ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತೊಂದು ವಿಶೇಷವಾದ ಒಂದು ಜಾತಕ ತೊಗೊಂಬಂದಿದ್ದೀನಿ. ಇದು ಕಾಳಸರ್ಪ ದೋಷ ಇರತಕ್ಕಂಥ ಒಂದು ಜಾತಕ. ನೋಡಿ, ಇದು ಕಾಳಸರ್ಪ ದೋಷ. ಇದು ರಾಹುಕೇತುಗಳೆಲ್ಲ, ರಾಹುಕೇತುಗಳ ಮಧ್ಯೆ ಎಲ್ಲ ಒಂದು ಗ್ರಹಗಳು, ಏಳು ಗ್ರಹಗಳು ಒಂದು ಸೇರ್ಕೊಂಡಿದೆ. ಕಾಳಸರ್ಪ ದೋಷದಿಂದ ಈ ವ್ಯಕ್ತಿಗೆ ನೋಡಿ ಈಗ ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹುಟ್ಟಿರೋದು, ಆಲ್ಮೋಸ್ಟು ನಲವತ್ತು ಚಿಲ್ಲರೆ ಆಗಿದೆ, ಇನ್ನೂ ಮದುವೆ ಆಗಿಲ್ಲ ಇವರಿಗೆ. ಹಾಗಾಗಿ ಇವಾಗ ಇದು ಕಾಳಸರ್ಪ ದೋಷದಿಂದ ಈ ಒಂದು ಕೆಟ್ಟ ಪ್ರಭಾವ ಅವರಿಗೆ ತುಂಬ ದೋಷ ಜಾತಕದಲ್ಲಿ ಕಾಡಿದೆ. ಆಶ್ಲೇಷ ನಕ್ಷತ್ರ ಬೇರೆ. ಆಶ್ಲೇಷ ನಕ್ಷತ್ರದಲ್ಲಿ ಏನಾದರೂ ಕಾಳಸರ್ಪ ದೋಷ ಬಂದರೆ ಖಂಡಿತ ಆಶ್ಲೇಷ ನಕ್ಷತ್ರದವ್ರಿಗೆ ಮುನ್ ಮದುವೆ ಆಗೋದೇ ಕ ಖಂಡಿತ ತುಂಬ ಕಷ್ಟ. ಆ ಸ ದೋಷ ಇಲ್ಲ ಅಂದ್ರೂ ಆಶ್ಲೇಷ ನಕ್ಷತ್ರದ ಒಂದು ವ್ಯಕ್ತಿಗಳಿಗೆ ಹೆಣ್ಣು ಸಿಗೋದು, ಮದುವೆ ಆಗೋದು ತುಂಬ ತುಂಬ ಕಷ್ಟನೇ ಅದು. ಯಾಕಂದರೆ ಆಶ್ಲೇಷ ನಕ್ಷತ್ರ ಒಂದು ಸರ್ಪದ ನಕ್ಷತ್ರ. ಈ ಆಶ್ಲೇಷ ನಕ್ಷತ್ರ ಒಂದು ಅಧಿಪತಿ ಯಾವತ್ತೂ ಅಷ್ಟೇ ನಕ್ಷತ್ರ ಅಧಿಪತಿಗೆ ಜಾತಕದಲ್ಲಿ ತುಂಬ ಚೆನ್ನಾಗಿರಬೇಕು. ಮತ್ತು ಈ ನಕ್ಷತ್ರ ಸ್ಥಾನಕ್ಕೆ ಯಾವುದು ದೋಷ ಬರಬಾರ್ದು. ಇಲ್ಲೇನಾಗಿದೆ ನೋಡಿ, ಆಶ್ಲೇಷ ನಕ್ಷತ್ರ ಅಧಿಪತಿ ಬಂದು ಬುಧ, ಆಶ್ಲೇಷ ನಕ್ಷತ್ರ ಅಧಿಪತಿ ಬಂದು ಬುಧ ಹನ್ನೆರಡರಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಸೊ ಯಾವತ್ತು ನಕ್ಷತ್ರ ಅಧಿಪತಿ ಆಶ್ಲೇಷ ನಕ್ಷತ್ರ ಅಧಿಪತಿ ವೀಕ್ ಆಗ್ತಾನೋ, ಅಂದರೆ ಹನ್ನೆರಡಕ್ಕೆ ಆರು ಎಂಟರಲ್ಲಿ ಬಂದು ಕೂತ್ತಾನೋ, ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಅಷ್ಟೊಂದು ಏನು ಶುಭ ಕಾರ್ಯಗಳು ಏರ್ಪಡೋದಿಲ್ಲ. ಮತ್ತು ಏನು ಜೀವನದಲ್ಲಿ ಏನೇನು ಕಾರ್ಯಗಳಾಗಬೇಕಾಗಿತ್ತು ಅದು ಸರಿಯಾಗಿ ಸಂಬಂಧಕ್ಕೆ ಆಗೋದಿಲ್ಲ. ಅದರಲ್ಲೂ ಸಂಜೆ ವಿಶೇಷವಾಗಿ ಮದುವೆ ಮತ್ತು ಸಂತಾನ ಈ ವಿಚಾರಗಳಲ್ಲಿ ತುಂಬ ಕಷ್ಟ ಅನುಭವಿಸ್ಬೇಕಂತ ತುಂಬ ವಿಳಂಬ ಆಗ್ತದೆ. ನೋಡಿ, ಇದು ಕಾಳಸರ್ಪ ದೋಷ ಇರೋದ್ರಿಂದ ನೋಡಿ, ಒಂಬತ್ತರಲ್ಲಿ ರಾಹು ಇರೋದ್ರಿಂದ ಮತ್ತು ಮೂರಲ್ಲಿ ಕೇತು, ಎಲ್ಲ ಗ್ರಹಗಳು ಇದ್ರೊಳಗಡೆ ಇದೆ. ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಭಾಗ್ಯಸ್ಥಾನದ ಚಂದ್ರ ಅಲ್ಲೇ ಇದ್ದಾನೆ. ರಾಹು ಜೊತೆಲೇ ಇರೋದ್ರಿಂದ ಕಾಳಸರ್ಪ ದೋಷಕ್ಕೆ ಒಳಗಾಗಿದೆ. ಮತ್ತು ಇದು ವಿವಾಹ ಮದುವೆ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಇದು ಒಂದು ಲಗ್ನ ಬಂದು ವೃಶ್ಚಿಕ ಲಗ್ನ, ಲಗ್ನಾಧಿಪತಿ ಕುಜ ಲಗ್ನದಲ್ಲೇ ಇದ್ದಾನೆ. ಆದರೆ ಲಗ್ನದಲ್ಲೇ ಇದ್ಕೊಂಡು ಏನು ಮಾಡ್ತಾನೆ, ಸಪ್ತಮನ ನೋಡ್ತಾನೆ ಮತ್ತು ಅಷ್ಟಮನ ನೋಡ್ತಾನೆ. ಎಂಟನೇ ದೃಷ್ಟಿಯಿಂದ ಅಷ್ಟಮ ನೋಡ್ತಾನೆ, ಸಪ್ತಮ ದೃಷ್ಟಿಯಿಂದ ಏಳನೇ ಮನೆ ನೋಡ್ತಾನೆ. ಆದರೆ ಏಳನೇ ಮನೆ ಒಂದು ಶುಕ್ರನ ರಾಶಿ ವೃಷಭ ರಾಶಿ, ವೃಷಭ ರಾಶಿಗೆ ಅಧಿಪತಿ ಶುಕ್ರ ಇಲ್ಲಿ ಹತ್ತನೇ ಮನೆಯಲ್ಲಿದ್ದಾನೆ. ಸೊ ಈ ಕುಜಾಗೆ ಶುಕ್ರನಿಗೆ ಶತ್ರುತ್ವ ಬರುತ್ತೆ. ನೋಡಿ, ನಮ್ಮ ಜಾತಕದಲ್ಲಿ ಯಾವತ್ತೂ ಅಷ್ಟೇ ನಾವು ಲಗ್ನ ಒಂದು ವೃಶ್ಚಿಕ ಲಗ್ನ ಆಗಿ ಲಗ್ನಾಧಿಪತಿ ಲಗ್ನದಲ್ಲೇ ಇದ್ರೆ ಕುಜ, ಆಗ ಸಪ್ತಮ ಭಾವ ಬಂದು ನಮಗೆ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿಗೆ ಅಧಿಪತಿ ಶುಕ್ರ ಬರ್ತಾನೆ. ಸೊ ಕುಜ ಮತ್ತು ಶುಕ್ರ ದಾಂಪತ್ಯ ಜೀವನ ಅದು ಯಾವತ್ತೂ ಅಷ್ಟೇ ತುಂಬ ಚೆನ್ನಾಗಿ ಇರೋದೇ ಇಲ್ಲ, ಅನ್ಯೋನ್ಯತೆ ಇರೋದಿಲ್ಲ, ಪ್ರತಿ ವಿಶ್ವಾಸ ಇರೋದಿಲ್ಲ, ತುಂಬ ಕಿತ್ತಾಟ ಕಚ್ಚಾಟ, ಡೈವರ್ಸ್ ಆಗುತ್ತೆ, ಬಿಟ್ಟು ಹೋಗೋದು, ಇದು ಆಗ್ತಾನೆ ಇರುತ್ತೆ. ಇವ್ರಿಗೆ ಇಲ್ಲಿ ಏನಾಗಿರುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಇದು ಇರೋದೇ ದೋಷ. ಲಗ್ನದಲ್ಲಿ ಕುಜ ಇದ್ಕೊಂಡು ಸಪ್ತಮ ನೋಡ್ತಾ ಇರೋದೇ ಇದೊಂದು ದೋಷ. ಆದರೆ ಮತ್ತು ಇಲ್ಲಿ ಸಪ್ತಮಾಧಿಪತಿ ಶುಕ್ರ ಶತ್ರುಗ್ರಹ ಆಗಿರೋದು ಇನ್ನೊಂದು ದೋಷ. ಆಮೇಲೆ ಕಾಳಸರ್ಪ ದೋಷ ಇರೋದು ಇದು ಎರಡನೇ ದೋಷ. ಈ ಕಾಳಸರ್ಪ ದೋಷದಿಂದ ಮದುವೆಗೆ ತುಂಬ ಮದುವೆ ಮತ್ತು ಸಂತಾನ ಇವೆಲ್ಲ ತುಂಬ ವಿಳಂಬ ಆಗ್ತದೆ, ಆಗೋದೇ ಇಲ್ಲ. ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದರೆ ಆಶ್ಲೇಷ ನಕ್ಷತ್ರ ಅಧಿಪತಿ ಬುಧ ಬಂದು ಹನ್ನೆರಡರಲ್ಲಿ ವ್ಯಯಕ್ಕೆ ಬಂದಿದ್ದಾನೆ. ಈ ರೀತಿ ಇರೋದ್ರಿಂದ ಆಮೇಲೆ ಈ ಲಗ್ನಾಧಿಪತಿ ಕುಜನ ಇಲ್ಲಿ ಶನಿ ಮೂರನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಶನಿ ಬೇರೆ ಅಸ್ತ ಆಗಿದ್ದಾನೆ, ಆದರೂ ಶನಿ ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಏನಾಗುತ್ತೆ, ಖಂಡಿತ ಈ ಒಂದು ವ್ಯಕ್ತಿಗೆ ಶುಭ ಕಾರ್ಯಗಳ ವಿಚಾರದಲ್ಲಿ ತುಂಬ ವಿಳಂಬ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ. ಮದುವೆ ಇಷ್ಟೊತ್ತು ವರ್ಷ ಆದರೂ ಮದುವೆ ಆಗಲಿಲ್ಲ. ಕಾಳಸರ್ಪದೋಷನ ಪರಿಹಾರ ಮಾಡಿಕೊಳ್ಳೇಬೇಕು. ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆಗಳು ಖಂಡಿತ ಮಾಡಿಸ್ಲೇಬೇಕು ಇವರು. ಆಮೇಲೆ ಪ್ರತಿ ತಿಂಗಳು ಒಂದ್ಸರಿ ಹುಣ್ಣಿಮೆಗೆ ಕಾ ನಾಗರ ಕಟ್ಟೆಗೆ ಹಾಲು ಹರಿಯೋದು, ಅಲ್ಲೇ ತಣ್ಣೀರು ಎರೆಯೋದು, ಪೂಜೆ ಮಾಡೋದು ಮಾಡ್ತಾ ಇದ್ದಾರೆ. ಇದೆಲ್ಲ ದೋಷ ಪ್ರಮಾಣ ಹಂತ ಹಂತವಾಗಿ ಕಡಿಮೆ ಆಗೋದು. ಮತ್ತು ಅಂಶಕುಂಡಲಿ ವಿಚಾರಕ್ಕೆ ಬರ್ತದೆ ನೋಡಿ. ಅಂಶಕುಂಡಲಿ ಅಷ್ಟೇ ನಿಮಗೆ ಅಂಶಕುಂಡಲಿಯಲ್ಲಿ ಕನ್ಯಾ ಲಗ್ನ ಹೊರತು ಕನ್ಯಾ ಲಗ್ನಕ್ಕೆ ಸಪ್ತಮ ಬಂದು ಶನಿ, ಆರನೇ ಮನೆ ಅಧಿಪತಿ ರೋಗಸ್ಥಾನಾಧಿಪತಿ ಶತ್ರುಸ್ಥಾನಾಧಿಪತಿ ಶನಿ ಆರರಲ್ಲಿ ಬಂದು ಏಳರಲ್ಲಿ ಬಂದು ಕೂತ್ಕೊಂಡ. ಈ ಸಪ್ತಮಾಧಿಪತಿ ಗುರು ಬಂದು ನೀಚ ಆದ. ಸೊ ಇವ್ರಿಗೆ ಅಂಶಕುಂಡಲಿಯಲ್ಲೂ ವಿವಾಹ ಯೋಗ ಮದುವೆ ಯೋಗ ಇಲ್ಲ, ಸಪ್ತಮ ದೋಷ ಇದೆ. ಅಂಶಕುಂಡಲಿಯಲ್ಲೂ ಸಪ್ತಮ ದೋಷ ಇದೆ ನೋಡಿ. ಇಲ್ಲಿ ಏಳನೇ ಮನೆ ಅಧಿಪತಿ ಗುರು ಬಂದು ಮಕರದಲ್ಲಿ ನೀಚ ಆದ, ಆರನೇ ಮನೆ ಅಧಿಪತಿ ಶನಿ ಬಂದು ಏಳರಲ್ಲಿ ಹೋದ. ಸೊ ಶತ್ರುತ್ವ ಉಂಟಾಯಿತು, ದೋಷ ಆಯಿತು, ನೀಚ ಆಯಿತು ಇಲ್ಲಿ ಗುರು ಬಂದು. ಹಾಗಾಗಿ ಅವ್ರಿಗೆ ವಿವಾಹ ಯೋಗ ಇಲ್ಲಿ ಖಂಡಿತ ಇದರಲ್ಲೂ ಇಲ್ಲ. ಹೀಗಾಗಿ ನಮಗೆ ಬಹಳ ಒಂದು ದಾಂಪತ್ಯ ಜೀವನ ತುಂಬ ಒಂದು ಪ್ರಮುಖವಾದ ಘಟ್ಟ. ಆ ಘಟ್ಟನೇ ಅವ್ರಿಗೆ ಯೋಗ ಭಗವಾನ್ ಇದು ಜಾತಕದಲ್ಲಿ ಕರ್ಮ ಇವ್ರಿಗೆ ಬಂದಿಲ್ಲ, ಅನುಕೂಲಕರವಾಗಿ ಬಂದಿಲ್ಲ. ಮತ್ತು ಇನ್ನು ಲಗ್ನದಲ್ಲಿ ಕುಜ ಇರೋದ್ರಿಂದ ಒಳ್ಳೆ ದೇಹ ಇರುತ್ತೆ, ಒಳ್ಳೆ ಆರೋಗ್ಯ ಇರುತ್ತೆ, ಒಳ್ಳೆ ಆಯುಷ್ ಇರುತ್ತೆ. ಯಾಕಂದರೆ ಲಗ್ನಾಧಿಪತಿ ಲಗ್ನದಲ್ಲಿರೋದ್ರಿಂದ ತುಂಬ ಆಯುಷು ಆರೋಗ್ಯ ಎಲ್ಲ ಕೊಡ್ತಾನೆ, ದೈಹಿಕ ಬಲ ಕೊಡ್ತಾನೆ. ಮತ್ತು ಒಂದು ಸ್ವಲ್ಪ ಭೂಮಿಗೆ ಸಂಬಂಧಪಟ್ಟ ವಿಚಾರನೂ ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ. ಆಮೇಲೆ ತುಂಬ ಕೋಪ ಇರುತ್ತೆ, ಶಾರ್ಟ್ ಟೆಂಪರ್ ಇರುತ್ತೆ, ಏನೇನು ಕೆಲಸ ಮಾಡಿದ್ರು ಮಾಡಿ ಮುಗಿಸ್ಬೇಕು, ಸಾಧನೆ ಮಾಡಬೇಕು ಅನ್ನೋ ಛಲ ಇರುತ್ತೆ, ಹಠ ಇರುತ್ತೆ. ಹೊಡೆದಾಟ ಬಡದಾಟ ಬಡದಾಟದಲ್ಲೆಲ್ಲ ಸ್ವಲ್ಪ ಇವರು ಎತ್ತಿದ ಕೈ ಹಾಕ್ತಾರೆ. ಮತ್ತು ಏನಾದರೂ ಕೆಲವ್ರಿಗೆ ಇವ್ರಿಗೆ ಎಂಥವ್ರ ಕ್ಯಾರೆಕ್ಟರ್ ಅಂದರೆ ಏನೇ ಹಠ ಹಠ ಹಿಡಿದ್ಬಿಟ್ರೆ ಮಾಡಬೇಕು ಅಂತ ಹಠ ಸ್ವಭಾವದ ಆಗಿರ್ತಾರೆ, ತುಂಬ ಜೋರಾಗಿ ಮಾತಾಡೋರ ಸ್ವಭಾವ ಇರ್ತದೆ. ಈ ರೀತಿ ಒಂದು ಕುಜನ ಎಲ್ಲ ಲಕ್ಷಣಗಳು ಇವರಿಗೆ ಧೈರ್ಯ, ಸಾಹಸ ಎಲ್ಲದರಲ್ಲೂ ಈ ಕುಜ ಲಗ್ನದಲ್ಲಿರೋದ್ರಿಂದ ಇದೊಂದು ಒಳ್ಳೆಯ ಉತ್ತಮವಾದಂಥ ಕುಜನ ಲಕ್ಷಣಗಳಾಗಿರ್ತದೆ. ಆದರೆ ಇದು ಎಷ್ಟು ಪವರ್ಫುಲ್ ಆಗಿರುತ್ತೋ ಆ ಸಪ್ತಮ ಶತ್ರುತ್ವ ಬರೋದ್ರಿಂದ ಶುಕ್ರ ಇದೆಲ್ಲದಕ್ಕೂ ಆಪೋಸಿಟ್ ಆಗ್ತದೆ. ಈ ಗುಣಗಳೆಲ್ಲ ಸಪ್ತಮಕ್ಕೆ ಭಾವಕ್ಕೆ ಆಪೋಸಿಟ್ ಆಗ್ತದೆ. ಯಾಕಂದರೆ ಶುಕ್ರ ತಗೊಳ್ಳೋದಿಲ್ಲ ಈ ಒಂದು ಕ್ಯಾರೆಕ್ಟರ್ನೆಲ್ಲ, ಶುಕ್ರ ಇಷ್ಟಪಡೋದಿಲ್ಲ. ಶುಕ್ರನಿಗೆ ಸೌಮ್ಯತೆ, ಶೃಂಗಾರ, ಒಂದು ಇದು ಮತ್ತೆ ಪ್ರೀತಿ, ಕರುಣೆ, ಇದರಲ್ಲೆಲ್ಲ ಇವನು ತುಂಬ ಇದು. ಬಟ್ ಶುಕ್ರನ ಗುಣಗಳಿಗೆಲ್ಲ ಕುಜ ಆಪೋಸಿಟ್ ಆಗ್ತಾನೆ. ಸೊ ಹಂಗಾಗಿ ಈ ಭಾವಕ್ಕೂ ಈ ಭಾವಕ್ಕೂ ಶತ್ರುತ್ವ ಬಂದ್ಬಿಡ್ತೈತಿ. ಇನ್ನು ಎರಡನೇ ಮನೆ ವಿಚಾರಕ್ಕೆ ಬರೋದಾದ್ರೆ, ಎರಡನೇ ಮನೆ ಧನಸ್ಥಾನ, ಕುಟುಂಬ ಸ್ಥಾನ ಅಂತೀವಿ. ಎರಡನೇ ಮನೆ ಅಧಿಪತಿ ಇಲ್ಲಿ ಗುರು, ಎರಡನೇ ಮನೆಗೂ ಅಧಿಪತಿಗೆ ಪಂಚಮಕ್ಕೂ ಅಧಿಪತಿಯಾಗಿ ಗುರು ಎಲ್ಲಿದ್ದಾನೆ? ಗುರು ಹನ್ನೊಂದರಲ್ಲಿದ್ದಾನೆ ರವಿ ಜೊತೆ. ಇದು ಹೋಗಿ ಸ್ವಲ್ಪ ದುಡ್ಡು ಕಾಸು ಸಂಪಾದನೆ ಮಾಡೋದ್ರಲ್ಲಿ ಅಥವಾ ತಂದೆ ಫ್ಯಾಮಿಲಿ ಕಡೆಯಿಂದ ಯೋಗ ಇದೆ, ಅನುಕೂಲ ಇದೆ. ಮತ್ತು ಪಂಚಮಾಧಿಪತಿ ಚೆನ್ನಾಗಿರೋದ್ರಿಂದ ಒಳ್ಳೆ ಬುದ್ಧಿ, ಜ್ಞಾನ, ವಿವೇಕ, ಯೋಚನೆ ಮಾಡ್ತಕ್ಕಂಥ ಶಕ್ತಿ, ಡಿಸಿಷನ್ ಮೇಕಿಂಗು ಎಲ್ಲ ನಾಲೆಜು ಚೆನ್ನಾಗಿದೆ. ಗುರು ಚೆನ್ನಾಗಿರೋದು ಇವೆಲ್ಲ ಇರುತ್ತೆ. ಒಂದು ಎಲ್ಲ ರೀತಿಯ ಒಂದು ದೈಹಿಕ ಆರೋಗ್ಯ ಶಕ್ತಿ ಎಲ್ಲ ಭಗವಂತ ಚೆನ್ನಾಗಿ ಕೊಟ್ಟಿದ್ದೆ. ಕುಟುಂಬ ಯೋಗ ಎಲ್ಲ, ಫ್ಯಾಮಿಲಿ ಎಲ್ಲ ಚೆನ್ನಾಗಿದೆ. ಅವ್ರ ಮನೆ ತಂದೆ ಅವ್ರ ಮನೆಯಲ್ಲಿ ಫ್ಯಾಮಿಲಿ ಯೋಗ ಎಲ್ಲ ಚೆನ್ನಾಗಿದೆ. ಧನ ಸಂಪಾದನೆ, ಧನ ಒಂದು ಒಂದು ದುಡ್ಡಿನ ಸೇವಿಂಗ್ಸ್ ಎಲ್ಲ ಮಾಡೋಕ್ಕಂಥ ಯೋಗ ಶಕ್ತಿ ಇದೆ. ಆದರೆ ಇಲ್ಲಿ ಆ ಶನಿ ಅಸ್ತಾಗಿ ಜೊತೆಲಿರೋದ್ರಿಂದ ಈ ಸ್ವಲ್ಪ ಈ ಒಂದು ಎಲ್ಲ ಯೋಗಕ್ಕೂ ಸ್ವಲ್ಪ ಅಡ್ಡ ಬರ್ತಕ್ಕಂಥ ಪ್ರಾಬ್ಲಮ್ಸು ಇದ್ದೇ ಇರ್ತದೆ. ಆದರೆ ಇಲ್ಲಿ ಏನೇ ಯೋಗ ಇದ್ರೂ ಧನಸ್ಥಾನಾಧಿಪತಿ ಪಂಚಮಾಧಿಪತಿ ಚೆನ್ನಾಗಿದ್ರು ಗುರು ಈ ಕಾಳಸರ್ಪ ದೋಷದಿಂದ ಈ ಎರಡು ಯೋಗಗಳ ಫಲ ಸಂಪೂರ್ಣ ಅನುಭವಿಸೋಕ್ಕಾಗೋದಿಲ್ಲ ಇವರು. ಏನೇ ಉತ್ತಮ ಫಲ ಇದ್ರೂ ಆ ಯೋಗಗಳನ್ನು ಸಂಪೂರ್ಣ ಅನುಭವಿಸೋಕ್ಕೆ ಫಲ ಸಿಗೋದಿಲ್ಲ, ಇವರಿಗೆ ಯೋಗ ಸಿಗೋದಿಲ್ಲ.
ಇನ್ನು ಮೂರನೇ ಮನೇಲಿ ಕೇತು ಇದ್ದಾನೆ. ಮೂರನೇ ಮನೇಲಿ ಕೇತು ಇದ್ದರೆ ಒಳ್ಳೇದೇನು ತೊಂದರೆ ಇಲ್ಲ, ಎಲ್ಲ ರೀತಿಯಕ್ಕಂಥ ಒಂದು ಒಳ್ಳೆ ಜ್ಞಾನ, ಬುದ್ಧಿಶಕ್ತಿ, ಎಜುಕೇಷನ್ ಎಲ್ಲ ಕೊಡ್ತಾನೆ. ಆದರೆ ಮೂರನೇ ಮನೆ ಅಧಿಪತಿ ಮತ್ತು ನಾಲ್ಕನೇ ಮನೆ ಅಧಿಪತಿ ಆದಂಥ ಶನಿ ಇಲ್ಲಿ ಅಸ್ತ ಆಗಿದ್ದಾನೆ. ಸೊ ನಾಲ್ಕನೇ ಮನೆ ವಿಚಾರಕ್ಕೆ ಬಂದರೆ ನಮಗೆ ಸ್ವಂತ ಮನೆ, ಭೂಮಿ ಇವೆಲ್ಲ ಸಂಬಂಧಪಟ್ಟಿದ್ದು ಸ್ವಲ್ಪ ದೋಷ ಬರ್ತದೆ ಇವರಿಗೆ. ಶನಿ ನಾಲ್ಕನೇ ಮನೆ ಅಧಿಪತಿಯಾಗಿ ಅಸ್ತ ಆಗಿರೋದ್ರಿಂದ ಸ್ವಂತ ಮನೆ, ಭೂಮಿ, ಕಾರು, ಗಾಡಿ, ವಾಹನ ಇದರ ತಾಯಿ ತಾಯಿ ಸಂಬಂಧಪಟ್ಟಿದ್ದ ಆರೋಗ್ಯ, ತಾಯಿ ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ಯಾಕಂದರೆ ಚಂದ್ರನು ರಾಹು ಜೊತೆಲಿರೋದ್ರಿಂದ ಮತ್ತು ನಾಲ್ಕನೇ ಮನೆ ಅಧಿಪತಿ ಇಲ್ಲಿ ಅಸ್ತ ಆಗಿರೋದ್ರಿಂದ ತಾಯಿ ವಿಚಾರದಲ್ಲಿ ಸ್ವಲ್ಪ ಆರೋಗ್ಯ ಹುಷಾರಾಗಿ ನೋಡ್ಕೋಬೇಕು ಇವರು. ಮತ್ತು ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲೂ ಸ್ವಲ್ಪ ತೊಂದರೆಗಳು ಅನುಭವಿಸ್ತಾರೆ. ಏನಾದರೂ ಜಗಳ ಆಗೋದು, ಕೇಸ್ ಆಗೋದು, ಅಥವಾ ಅದಕ್ಕೆ ಏನಾದರೂ ಕಾಸು ತುಂಬ ಖರ್ಚಾಗೋದು, ಈ ರೀತಿ ಸಮಸ್ಯೆಗಳೆಲ್ಲ ಇಲ್ಲಿ ಬರ್ತದೆ ಅಸ್ತ ಆಗಿರೋದ್ರಿಂದ ಶನಿ. ಇನ್ನು ಪಂಚಮ ಹೇಳಿದ್ನಲ್ಲ, ಗುರು ಈ ರೀತಿ ಇಲ್ಲಿ ತುಂಬ ಶುಭ ಸ್ಥಾನದಲ್ಲಿದ್ದಾನೆ. ಆದರೆ ಕಾಳಸರ್ಪ ದೋಷದಿಂದ ಆ ಒಂದು ಸಂಪೂರ್ಣ ಫಲ ಇವ್ರು ತಗೊಳಕ್ಕಾಗೋದಿಲ್ಲ. ಒಳ್ಳೆ ಜ್ಞಾನ, ಒಳ್ಳೆ ಬುದ್ಧಿ ಎಲ್ಲ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಯಾವ ಟೈಮ್ ಏನು ಮಾಡಬೇಕು ಅನ್ನೋ ಡಿಸಿಷನ್ ಮೇಕಿಂಗ್ ಮಾಡೋಂಥ ಶಕ್ತಿ ಕೂಡ ಇರ್ತದೆ ಪಂಚಮಾಧಿಪತಿ ಚೆನ್ನಾಗಿರೋದ್ರಿಂದ ಎಲ್ಲ ಮಾಡ್ತಾರೆ. ಆದರೆ ಇವ್ರಿಗೆ ಏನು ವರ್ಕೌಟೇ ಆಗೋದಿಲ್ಲ. ಯಾಕಂದರೆ ಕಾಳಸರ್ಪ ದೋಷ ಆ ಒಂದು ಸಂಪೂರ್ಣ ಫಲ ಅನುಭವಿಸೋಕೆ ಬಿಡೋದಿಲ್ಲ ಇವರಿಗೆ. ಇನ್ನು ಶತ್ರು ಸ್ಥಾನಾಧಿಪತಿ, ರೋಗ ಸ್ಥಾನಾಧಿಪತಿ ಎಲ್ಲ ಆಗಿರ್ತಕ್ಕಂಥ ಕುಜ ಲಗ್ನದಲ್ಲಿರೋದ್ರಿಂದ ಶತ್ರುಗಳನ್ನ ಜಯಿಸ್ತಾರೆ, ರೋಗ ಆರೋಗ್ಯನೆಲ್ಲ ಗೆಲ್ತಾರೆ, ಏನೂ ತೊಂದರೆ ಇರೋದಿಲ್ಲ, ಆರೋಗ್ಯ ಸಹ ಚೆನ್ನಾಗಿರುತ್ತೆ. ಆರನೇ ಮನೆ ಅಧಿಪತಿ ಲಗ್ನದ ಲಗ್ನಾಧಿಪತಿ ಲಗ್ನದಲ್ಲಿರೋದ್ರಿಂದ ಇದು ಓಕೆ, ಇದು ಸಕ್ಸಸ್ ಆಯ್ತು, ಇದು ಯಾರ ಮನೆದು ಏನು ತೊಂದರೆ ಬರೋದಿಲ್ಲ ಇವರಿಗೆ. ಇನ್ನು ಏಳನೇ ಮನೆ ಅಧಿಪತಿ ಹೇಳಿದ್ನಲ್ಲ, ಏಳನೇ ಮನೆ ಅಧಿಪತಿ ಶುಕ್ರ ಅಲ್ಲ, ಶತ್ರುಗ್ರಹ ಆಗ್ತಾನೆ. ಸೊ ಲಗ್ನದಲ್ಲೇ ಕುಜ ಇರೋದ್ರಿಂದ ಏಳನೇ ಮನೆ ನೋಡ್ತಾ ಇರೋದ್ರಿಂದ ದಾಂಪತ್ಯ ಜೀವನಕ್ಕೆ ಏಟು ಬೀಳ್ತದೆ. ಮದುವೆಗೆ ಮದುವೆ ಆಗಿದ್ರು ಆಗಿಲ್ಲ ಅಂದ್ರೂ ಇವರಿಗೆ ಸ್ತ್ರೀಯರ ಒಂದು ಶತ್ರುತ್ವ ಬರ್ತದೆ, ಸ್ತ್ರೀಯರ ಜೊತೆ ಅಷ್ಟೊಂದು ಅನ್ಯೋನ್ಯತೆ ಬರೋದಿಲ್ಲ, ಗಂಡ ಹೆಂಡತಿ ಮಧ್ಯೆ ಜಗಳ ಮನಸ್ತಾಪಗಳು ಬಂದೇ ಬರ್ತದೆ. ಇನ್ನು ಎಂಟನೇ ಮನೆ ಅಧಿಪತಿ ಬುಧ ಹನ್ನೆರಡಕ್ಕೆ ಬಂದಿರೋದ್ರಿಂದ ಸ್ವಲ್ಪ ನೀವು ಆರೋಗ್ಯ ವಿಚಾರದಲ್ಲಿ ಹುಷಾರಾಗಿ ನೋಡ್ಕೋಬೇಕು. ಏನಾದರೂ ನಿಮಗೆ ಸ್ವಲ್ಪ ಸುಸ್ತಾಗೋದು ಆವಾಗವಾಗ, ಇಲ್ಲ ಏನಾದರೂ ನಿಮಗೆ ಕೆಟ್ಟ ಕನಸು ಬೀಳೋದು, ಈ ಥರ ಒಂದು ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಹನ್ ಎಂಟಕ್ಕೂ ಮತ್ತು ಹನ್ನೊಂದಕ್ಕೂ ಅಧಿಪತಿಯಾಗಿ ಆಯುಷ್ಯಕಾರಕ ಬುಧ ಹನ್ನೆರಡರಲ್ಲಿರೋದ್ರಿಂದ ನೀವು ಒಂದು ಸ್ವಲ್ಪ ಬಿ ಪಿ ವಿಚಾರದಲ್ಲಿ, ಬ್ಲಡ್ ಪ್ರೆಷರ್ ವಿಚಾರದಲ್ಲಿ ಚೆನ್ನಾಗಿರ್ತೀರ. ಇದಕ್ಕಿದ್ದಂಗೆ ಸುಸ್ತಾಗ್ಬಿಡೋದು, ಇದಕ್ಕಿದ್ದಂಗೆ ಬಿ ಪಿ ಡೌನ್ ಆಗ್ಬಿಡೋದು, ಸ್ಕಿನ್ ಅಲರ್ಜಿ ಆಗೋದು, ಇನ್ಫೆಕ್ಷನ್ಸ್ ಆಗೋದು ಇರುತ್ತೆ, ಒಂದು ಸಮಸ್ಯೆ ಬಂದ್ಬಿಡ್ತದೆ ಒನ್ ಟೈಮು. ಬಟ್ ಏನೇ ಆದರೂ ನಿಮ್ಗೆ ಆರೋಗ್ಯ ಸ್ಥಾನಾಧಿಪತಿ ಚೆನ್ನಾಗಿದ್ದಾನೆ, ಆದರೆ ಇದು ಆರೋಗ್ಯ ವಿಚಾರಕ್ಕೆ ಬರೋದಿಲ್ಲ. ಇದಕ್ಕಿದ್ದಕ್ಕಿದ್ದಂಗೆ ಏನೋ ನಿಮಗೆ ನಿಮಗೆ ಗೊತ್ತಾಗಲ್ಲ, ಬಾಡಿಲಿ ಸುಸ್ತಾಗ್ಬಿಡೋದು, ಇಲ್ಲ ಏನೋ ಒಂಥರ ಬೇಜಾರಾಗ್ಬಿಡೋದು, ಸಂಕಟ ಆಗ್ಬಿಡೋದು, ಬಿ ಪಿ ಲೋ ಆಗ್ಬಿಡೋದು, ಈ ರೀತಿ ಸಮಸ್ಯೆ ಇದು ಆ ಆಯುಷ್ಯಕ್ಕೆ ಸಂಬಂಧಪಟ್ಟಿದ್ದು ಇದು. ಯಾಕಂದರೆ ಆಯುಷ್ಯಕಾರಕರು ಹಸ್ತ ಆಗಿದ್ದಾನೆ, ಆಯುಷ್ಯ ಸ್ಥಾನಾಧಿಪತಿನ ಶ ಬುಧ ಇಲ್ಲಿ ಹನ್ನೆರಡಕ್ಕೆ ಬಂದಿರೋದ್ರಿಂದ ಈ ಒಂದು ವಿಚಾರದಲ್ಲಿ ನೀವು ತುಂಬ ಹುಷಾರಾಗಿರಬೇಕು. ಅದಕ್ಕೋಸ್ಕರ ನೀವು ವಿಷ್ಣು ಸಹಸ್ರನಾಮ ಪಠಣೆ ಮಾಡಲೇಬೇಕು ಅವರು. ವಿಷ್ಣು ಸಹಸ್ರನಾಮ ಯಾಕಂದರೆ ಅಷ್ಟಮಾಧಿಪತಿ ಬುಧ ಹನ್ನೆರಡಕ್ಕೆ ಬಂದಿರೋದ್ರಿಂದ ಆಯುಷ್ಯಕಾರಕ ಶನಿ ಹಸ್ತ ಆಗಿರೋದ್ರಿಂದ ಆಯುಷ್ ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ಡೇಂಜರ್ ಸ್ವಲ್ಪ ಹುಷಾರಾಗಿ, ಯಾಕಂದರೆ ಡೇಂಜರ್ ಆಗಿದೆ. ಬಿ ಪಿ ಲೋ ಆಗೋದು ಅಥವಾ ಸ್ಕಿನ್ ಅಲರ್ಜಿ ಬರೋದು, ಬ್ಲಡ್ ಇನ್ಫೆಕ್ಷನ್ ಆಗೋದು, ಈ ಥರ ಏನಾದರೂ ಬ್ಲಡ್ ಇನ್ಫೆಕ್ಷನ್ಗಿಂತ ಹೆಚ್ಚಾಗಿ ಚಂದ್ರ ಬ್ಲಡ್ ರಕ್ತಕಾರಕ ಇನ್ಫೆಕ್ಷನ್ಸ್ ಆಗೋ ಸಮಸ್ಯೆ ಚಾ ಚಾನ್ಸಸ್ ಇರುತ್ತೆ, ಅದಕ್ಕೆ ಹೇಳಿದೆ. ಸೊ ರಾ ಕಾಳಸರ್ಪ ದೋಷದಿಂದ ಈ ಒಂದು ಸಮಸ್ಯೆ ನೀವು ಕಾಡ್ಬೋದು. ವಿಷ್ಣು ಸಹಸ್ರನಾಮ ಪೂಜೆ, ವಿಷ್ಣು ದೇವ್ರಿಗೆ ಸಂಬಂಧಪಟ್ಟಿದ್ದ ಪೂಜೆಗಳು ಮಾಡ್ಕೊಳ್ಳೋದ್ರಿಂದ ಈ ಒಂದು ದೋಷ ನೀವು ನಿವಾರಣೆ ಮಾಡ್ಕೋಬೋದು.
ಬಟ್ ಏನು ತೊಂದರೆ ಇದೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಆಗಿದ್ದಾನೆ, ಲಗ್ನದಲ್ಲೇ ಇದ್ದಾನೆ. ಸೊ ಏನೇ ಬಂದರೂ ಸ್ವಲ್ಪ ನಿಭಾಯಿಸ್ಕೊಂಡು ಹೋಗೋಂಥ ಶಕ್ತಿ ಲಗ್ನಾಧಿಪತಿ ಕೊಡ್ತಾನೆ. ಅದು ನಮ್ಮ ಸೇಫ್ಟಿಯಲ್ಲಿ ನಾವಿರಬೇಕು. ಆ ಒಂದು ನೋವನ್ನ ಪೇಯ್ನ ಅನುಭವಿಸ್ತಕ್ಕಂಥ ಕಷ್ಟ ಪಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಾನಿಲ್ಲಿ. ಇನ್ನು ಒಂಬತ್ತರಲ್ಲಿ ರಾಹು ಇದ್ದಾನೆ, ಮನೆ ಅಧಿಪತಿ ಚಂದ್ರ ಒಂಬತ್ತರಲ್ಲಿದ್ದಾನೆ, ಒಂಬತ್ತನೇ ಮನೆ ಅಧಿಪತಿ ಚಂದ್ರ ಒಂಬತ್ತರಲ್ಲಿದ್ದಾನೆ. ಆದರೆ ರಾಹು ಕೇತು ಕಾಳಸರ್ಪದೋಷದಲ್ಲಿ ಹ್ಯಾಂಡ್ ಓವರ್ ಇರೋದ್ರಿಂದ ಈ ಒಂಬತ್ತನೇ ಮನೆ ಭಾಗ್ಯಸ್ಥಾನ ಎಲ್ಲ ಕ ಒಂದು ಪ ಏನೋ ಅದೃಷ್ಟ ದೈವಾಶೀರ್ವಾದ ಎಲ್ಲ ಕಳ್ಕೊತಾರೆ. ಅದು ಇವ್ರಿಗೆ ಒಂದು ದೋಷವಾಗಿ ಪರಿಹಾರ ಪರಿ ಪರಿವರ್ತನೆ ಆಗ್ತದೆ. ಹಾಗಾಗಿ ಇವರು ರಾಹು ಕೇತು ಸಂಬಂಧಪಟ್ಟಿದ್ದ ಶಾಂತಿ ಪೂಜೆಗಳು, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆ ಎಲ್ಲ ಮಾಡಿಸ್ಲೇಬೇಕು. ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲಿ ಇರೋದ್ರಿಂದ ಒಂದು ಸ್ವಲ್ಪ ಬಲ ಇದ್ದು ಇರುತ್ತೆ. ಆದರೆ ದೋಷದಿಂದ ಆ ಒಂದು ಏನೇ ಅದೃಷ್ಟ, ಒಂದು ಆ ಪುಣ್ಯ ಎಲ್ಲ ಅನುಭವಿಸ್ಬೇಕಾದ್ರು ಈ ದೋಷ ಪರಿಹಾರವರೆಗೂ ಅದು ಅನುಭವಿಸೋಕ್ಕಾಗೋದೇ ಇಲ್ಲ. ಅದು ಯಾವುದೇ ಭಾವದ ಫಲ ಆಗಿರಲಿ ಈ ದೋಷದಿಂದ ಎಲ್ಲ ಕಡೆ ಇದಾಗ್ತಾ ಇರ್ತದೆ. ಅಂಶ ಕುಂಡಲಿಯಲ್ಲೂ ಅಷ್ಟೇ ಇವರಿಗೆ ಏಳು ಎಂಟು ಒಂಬತ್ತು, ಒಂಬತ್ತರಲ್ಲಿ ಶುಕ್ರ ಒಂಬತ್ತನೇ ಅಧಿಪತಿ ಒಂಬತ್ತರಲ್ಲಿದ್ದಾನೆ, ಇಲ್ಲೂ ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲಿದ್ದಾನೆ. ಅದೊಂದು ಪುಣ್ಯ ಅವ್ರಿಗೆ ಚೆನ್ನಾಗಿ ಕಾ ಇದೆ. ಆ ಪುಣ್ಯ ಸಂಪೂರ್ಣವಾಗಿ ಅನುಭವಿಸ್ಬೇಕಂದ್ರೆ ಖಂಡಿತ ಇವರು ಕ ಸರ್ಪದೋಷದ ನಿವಾರಣೆ ಮಾಡಿಕೊಡ್ಲೇಬೇಕು ಇವರು. ಇನ್ನು ಏಳನೇ ಮನೆ ಅಧಿಪತಿ ಹನ್ನೆರಡನೇ ಮನೆ ಅಧಿಪತಿ ಅಂತ ಶುಕ್ರ ಹತ್ತಲ್ಲಿ ಕರ್ಮಸ್ಥಾನದಲ್ಲಿ ಬಂದಿರೋದ್ರಿಂದ ಒಂದು ಒಳ್ಳೆ ಕೆಲಸ, ಹನ್ನ ಹತ್ತನೇ ಮನೆ ಅಧಿಪತಿ ರವಿ ಹನ್ನೊಂದಲ್ಲಿರೋದ್ರಿಂದ ಒಂದು ಒಳ್ಳೆ ಕೆಲಸ ಅಂತೂ ಮಾಡ್ಕೊಳ್ಳೋಕ್ಕಂಥ ಯೋಗ ಅಂತೂ ಇದೆ. ಕೆಲಸ ಮಾಡೋದು, ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದ ಕೆಲಸನೂ ಮಾಡ್ಬೋದು. ಯಾಕಂದರೆ ಹನ್ನೊಂದನೇ ಮನೆಯಲ್ಲಿ ಗುರು ರವಿ ಇದ್ದಾನೆ, ಕುಜ ಲಗ್ನದಲ್ಲೇ ಇದ್ದಾನೆ, ಚಂದ್ರ ಒಂಬತ್ತರಲ್ಲಿದ್ದಾನೆ, ಶುಕ್ರ ಹತ್ತರಲ್ಲಿ ಬಂದು ಕೂತಿರೋದ್ರಿಂದ ಏಳನೇ ಮನೆ ಅಧಿಪತಿಯಾಗಿ ಗೌರ್ಮೆಂಟ್ ಸಹ ರಿಲೇಟೆಡ್ ಕೆಲಸ ಅನ್ನೋರು ಮಾಡ್ಬೋದು ಇವರು. ಅದೇ ಗೌರ್ಮೆಂಟ್ ಸಂಬಂಧಪಟ್ಟಿದ್ದ ಕೆಲಸನೂ ಮಾಡ್ಬೋದು, ಇಲ್ಲ ಸ್ವಂತ ಯಾವುದಾದ್ರು ಕೆಲಸಕ್ಕೆ ಹೋಗ್ಬೋದು, ಇಲ್ಲ ಸ್ವಂತ ಬಿಸ್ನೆಸ್ ಮಾಡ್ಬೋದು. ಶುಕ್ರ ಬಿಸ್ನೆಸ್ ಮಾಡೋದಕ್ಕೂ ಹೆಲ್ಪ್ ಮಾಡ್ತಾನೆ. ಹತ್ತನೇ ಮನೆ ಅಧಿಪತಿ ಗುರು ಅಲ್ಲಿ ರವಿ ಹನ್ನೊಂದರ ಗುರು ಜೊತೆ ಇರೋದ್ರಿಂದ ಸ್ವಂತ ಬಿಸ್ನೆಸ್ ಮಾಡೋದು, ಒಳ್ಳೆ ಪ್ರಾಫಿಟ್ ಮಾಡೋಕ್ಕಂತಕ್ಕಂಥ ಯೋಗ ಖಂಡಿತ ಇದೆ, ಮಾಡ್ಬೋದು ಇವರು. ಇನ್ನು ಲಾಭಸ್ಥಾನಾಧಿಪತಿ ಹನ್ನೊಂದು ಬಂದಿರೋದ್ರಿಂದ ಎಷ್ಟೇ ದುಡ್ಡು ಲಾಭ ಬಂದ್ರೂ ತುಂಬ ದುಡ್ಡು ಖರ್ಚಾಗ್ತದೆ, ಲಾಸ್ ಆಗ್ತದೆ ಅವ್ರಿಗೆ. ಈ ಬಿಸ್ನೆಸ್ ಏನು ಸಂಪಾದನೆ ಮಾಡ್ತಾರೆ, ಎಷ್ಟೇ ಸಂಪಾದನೆ ಮಾಡ್ತಾರೆ, ಮಾಡಿದ್ರೂ ಬರ್ತಕ್ಕಂಥ ದುಡ್ಡು ಪ್ರಾಫಿಟ್ ಲಾಭ ಇಲ್ಲ, ತುಂಬ ಲಾಸ್ ಆಗ್ತದೆ, ಖರ್ಚಾಗ್ತದೆ, ವ್ಯಯ ಆಗ್ತದೆ, ದುಡ್ಡು ನಿಲ್ಲೋದಿಲ್ಲ ಕೈಯಲ್ಲಿ. ಈ ರೀತಿ ಸಮಸ್ಯೆ ಬರ್ತದೆ ಇವ್ರಿಗೆ. ಮತ್ತು ಹನ್ನೆರಡನೇ ಮನೆ ಅಧಿಪತಿ ಶುಕ್ರ ಕರ್ಮಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಒತ್ತಡ, ಕೆಲಸ ಮಾಡೋ ಜಾಗದಲ್ಲಿ ಒತ್ತಡ, ಪ್ರೆಷರು, ಇವೆಲ್ಲ ಸಮಸ್ಯೆಗಳು ಇವ್ರಿಗೆ ಇದ್ದೇ ಇರ್ತದೆ. ಈ ರೀತಿ ಒಂದು ಜಾತಕ ಯಾ ಇದು ಆಶ್ಲೇಷ ನಕ್ಷತ್ರದ ಒಂದು ಕಾಳಸರ್ಪ ದೋಷ ಇರತಕ್ಕಂಥ ಇದು. ಸೊ ಇವ್ರಿಗೆ ಹಂಗೆ ಏನೇ ಒಂದು ಕಾಳಸರ್ಪ ದೋಷ ಒಳಗಡೆ ಗ್ರಹಗಳ ಬಲ ಯೋಗ ಇದ್ರೂ ಇವರಿಗೆ ಸಂಪೂರ್ಣವಾಗಿ ಇವರು ಆ ಯೋಗನ ಈ ಒಂದು ದೋಷದಿಂದ ಪರಿಹಾರ ಆಗಬೇಕು, ಎಲ್ಲ ಯೋಗಗಳು ಅನುಭವಿಸ್ಬೇಕಂದ್ರೆ ಈ ಕಾಳಸರ್ಪ ದೋಷನ ಇವ್ರು ಪರಿಹಾರ ಮಾಡಿಕೊಡ್ಲೇಬೇಕು. ಇಲ್ಲಾಂದರೆ ನಿಮ್ಗೆ ಏನೇ ಇಲ್ಲಿ ಒಳಗಡೆ ಎಷ್ಟೇ ಒಂದು ಗ್ರಹಗಳ ಬಲ ಇದ್ರೂ, ಇಲ್ಲಿ ಕುಜ ಬಲ ಇದೆ, ಇಲ್ಲಿ ಗುರು ಬಲ ಇದೆ, ರವಿ ಬಲ ಇದೆ, ಶುಕ್ರ ಬಲ ಇದೆ, ಈ ಎಲ್ಲ ಬಲ ಇದ್ರೂ ಕಾಳಸರ್ಪ ದೋಷದಿಂದ ನೀವು ಯಾವುದೇ ಕಾರಣಕ್ಕೂ ನೀವು ಈ ಒಂದು ಜಾತಕದ ಒಳ್ಳೆ ಫಲಗಳನ್ನ ಅನುಭವಿಸೋಕ್ಕಾಗಲ್ಲ ನೀವು. ಯಾಕಂದರೆ ಸಪ್ತಮ ಭಾವಕ್ಕೆ ಶತ್ರುತ್ವ ಬಂತು, ಅಂಶಕುಂಡಲಿಯಲ್ಲಿ ಸಪ್ತಮಾಧಿಪತಿ ನೀಚ ಆಗಿ ಸಪ್ತಮದಲ್ಲಿ ಆರನೇ ಮನೆ ಅಧಿಪತಿ ಬಂದು ಕೂತ್ಕೊಂಡಿರೋದ್ರಿಂದ ವಿವಾಹದ ತುಂಬ ನಿಮ್ಗೆ ನಿಜವಾಗ್ಲೂ ನಿಮಗೆ ಸಮಸ್ಯೆ ಇದೆ, ವಿಳಂಬ ಇದೆ, ಮದುವೆಗೆ ತುಂಬ ಸಮಸ್ಯೆಗಳು ಬರುತ್ತೆ, ಎಷ್ಟೇ ಅದು ಡಿಲೇ ಆಗಿ ನಿಮ್ಮನ್ನು ಕಾಡ್ತಾ ಇದೆ. ಅದಕ್ಕೆ ಇದೊಂದು ನೀವು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಖಂಡಿತ ಇದನ್ನು ಪರಿಹಾರ ಆಗ್ಬೋದು. ಇವತ್ತಿನ ವಿಡಿಯೋಗಳನ್ನ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.